ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ಯಾರೆಲ್ಲ ನನ್ನ ಡೈಲಿ ಬ್ಲಾಗ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಟಿಫನ್ಗೆ ನಾನು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪುಳಿಯೋಗರೆ ಮಾಡೋದಕ್ಕೆ ನಾನು ಅಂಗಡಿದು ತೊಗೊಂಡಿಲ್ಲ, ನಾನು ಇದು ನಾನೇ ಮನೇಲೇ ಮಾಡ್ಕೊಂಡಿರೋ ಪೌಡ್ರ್ ಇದು. ನಿಮಗೆ ರೆಸಿಪಿ ಬೇಕು ಅಂತ ಅಂದರೆ ನೆಕ್ಸ್ಟ್ ಟೈಮ್ ನಾನು ಬೇಕಾದ್ರೆ ಶೇರ್ ಮಾಡ್ತೀನಿ ಆ ಪೌಡ್ರ್ ಹೇಗೆ ಮಾಡೋದು ಅಂತ. ಹಾಗೆ ನಾನು ಬಿಸಿಬೇಳೆ ಬಾತ್ ಕೂಡ ಪೌಡ್ರ್ ಕೂಡ ನಾನೇ ಮನೇಲೇ ಮಾಡ್ಕೊಳ್ಳೋದು. ಅದು ಕೂಡ ನಿಮಗೆ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಇದು ಏನೂ ಡಿಫ್ರೆನ್ಸ್ ಇಲ್ಲ ಪುಳಿಯೋಗರೆ ಮಾಡೋದು ಹೇಗೆ ಅಂತ, ಅದಕ್ಕೆ ನಾನು ಏನು ಫುಲ್ಲು ಶೇರ್ ಮಾಡ್ತಾ ಇಲ್ಲ. ಮಾಮೂಲಿ ಎಲ್ಲ ಒಗ್ಗರಣೆ ಹಾಕಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರ ನಾನು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹುಳಿ ನಾನು ಜಾಸ್ತಿ ಹಾಕೋತಿಲ್ಲ, ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಬೆಲ್ಲ ಜಾಸ್ತಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವೀಟ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ನಿಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ರಸ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋಬೋದು. ಇಲ್ಲಿ ನಮ್ಮಪ್ಪ ಪುಳಿಯೋಗರೆ ತಿನ್ನಲ್ಲ, ಚಿತ್ರಾನ್ನ ತಿನ್ನಲ್ಲ, ಅದಕ್ಕೋಸ್ಕರ ಅವ್ರಿಗೆ ಇಡ್ಲಿ ತರಿಸ್ಕೊಟ್ಟಿದ್ದೆ. ಎಲ್ರದ್ದು ಟಿಫನ್ ಆಯಿತು. ನೋಡಿ ನಮ್ಮ ರಾಜ್ಕುಮಾರ ಹೇಗೆ ಆಟ ಆಡ್ಕೊಂಡು ಕೂತಿದ್ದಾನೆ ಅಂತ. ಇವನು ಚಿತ್ರಾನ್ನ ಎಲ್ಲ ತಿನ್ನಲ್ಲ, ಇವನಿಗೂ ಇಡ್ಲಿ ತರಿಸ್ಕೊಟ್ಟಿದ್ದೆ, ಅವನು ಇಡ್ಲಿ ತಿಂದ. ಒಂದು ಇಡ್ಲಿ ತರಿಸಿದ್ರೆ ಅರ್ಧ ಇಡ್ಲಿನೇ ತಿನ್ನೋದು ಇವನು. ಅರ್ಧ ಇಡ್ಲಿ ತಿಂದು ಅರ್ಧ ಇಡ್ಲಿ ಹಾಗೆ ಇಟ್ಟಿದ್ದಾನೆ. ಮತ್ತು ಅದೇ ಅರ್ಧ ಇಡ್ಲಿನ ಮತ್ತೆ ಮಧ್ಯಾಹ್ನ ತಿನ್ಸಿದ್ರೆ ಆಯಿತು ಅಂದ್ಕೊಂಡು ಇವಾಗ ಆಟ ಆಡ್ಕೊಂಡು ಕೂತಿದ್ದಾನೆ. ನೋಡಿ ಹೇಗೆ ಆಟ ಆಡ್ಕೊಂಡು ಕೂತಿದ್ದಾನೆ ಅಂತ. ಊಟ ತಿಂಡಿ ಮಾತ್ರ ಬೇಡ, ಆಟ ಮಾತ್ರ ಬೇಕು ಇವನಿಗೆ ಅಷ್ಟೇನೇನಿಲ್ಲ. ಹಾಗೆ ನೆಕ್ಸ್ಟು ಮಧ್ಯಾಹ್ನ ಮೊಸಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಸಪ್ಪು ಸಾಂಬಾರು ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಯಾವ ಥರ ಸೊಪ್ಪು ಬೇಕೋ ಎಲ್ಲ ಸೊಪ್ಪು ಕೂಡ ಹಾಕೋಬೋದು. ಮೆಂತ್ಯ, ಪಾಲಕ್ಕು, ದಂಟಿನ ಸೊಪ್ಪು ಎಲ್ಲ ಬರುತ್ತಲ್ಲ, ಆ ಸೊಪ್ಪೆಲ್ಲ ನೀವು ತೊಗೋಬೋದು. ಮಸೊಪ್ಪಿಗೆ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಬೇಳೆ ಕೂಡ ಜಾಸ್ತಿ ಹಾಕಬೇಕು. ಇಲ್ಲಿ ನಾನು ಬೇಳೆ ಕೂಡ ಜಾಸ್ತಿ ಹಾಕಿದ್ದೀನಿ. ಇಲ್ಲಿ ಮೊಸರು ದಾಳ ಅಂತ ಬರುತ್ತಲ್ಲ, ಆ ದಾಲ್ ಕೂಡ ಹಾಕಿದ್ದೀನಿ, ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ. ಇಲ್ಲಿ ನೀವು ಟೊಮೊಟೊ ಕೂಡ ಜಾಸ್ತಿ ಆ್ಯಡ್ ಮಾಡ್ಕೋಬೋದು, ಹುಳಿ ಬೇಕು ಅಂತ ಅಂದರೆ. ನಾನು ಇಲ್ಲಿ 3ರಿಂದ 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಕೂಡ ಅಷ್ಟೇ, ಒಂದು 8ರಿಂದ 9 ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಖಾರ ನಮ್ಮನೇಲಿ ಕಮ್ಮಿ ತಿನ್ನೋದಂತ ಎಲ್ಲ ಹಾಕ್ಕೊಂಡು ಒಂದು ವಿಷಲ್ ಹಾಕಿಸ್ಕೊತೀನಿ ಅಷ್ಟೇ. ನೋಡಿ ಒಂದೇ ವಿಷಲ್ ಹಾಕಿಸ್ಕೊಂಡಿರೋದು, ಆಲ್ಮೋಸ್ಟ್ ಇದಾಗಿದೆ. ಇವಾಗ ಇದನ್ನು ರುಬ್ಕೊಂಡು ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಲವರು ದಂಟಿನ ಸೊಪ್ಪು ಕೂಡ ಹಾಕ್ತಾರೆ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಫೈನಲಿ ಒಗ್ಗರಣೆ ಹಾಕಿದ್ರೆ ಆಯಿತು. ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, 2 ಒಣಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು ಅಷ್ಟೇ ಹಾಕಿರೋದು, ಜಾಸ್ತಿ ಏನು ಹಾಕಿಲ್ಲ. ಡೀಪ್ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ. ನೀವು ಫೈನಲಿ ಸಾಂಬಾರು ಆಯಿತು, ಮೊಸಪ್ಪು ಸಾಂಬಾರು ನೋಡಿ ಆಯಿತು, ರೆಡಿ ಆಯಿತು. ಹಾಗೆ ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೂ ಕೂಡ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಸಬ್ಬಕ್ಕಿ ಸೊಪ್ಪು ಯೂಸ್ ಮಾಡಿಲ್ಲ, ಬರೀ ಪಾಲಕು, ಮೆಂತ್ಯ, ದಂಟಿನ ಸೊಪ್ಪು ಅಷ್ಟೇ ಹಾಕಿರೋದು. ಹಾಗೆ ಇವತ್ತು ನಮ್ಮ ಅಕ್ಕ ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ಎಲ್ಲ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಎಳ್ಳಿಕಾಯಿನ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಅದನ್ನು ಸ್ವಲ್ಪ ಒಣಸ್ಕೋಬೇಕು, ಅದು ನೀರು ಹೋಗೋವರೆಗೂ. ಒಣಸ್ಕೊಂಡಾದಮೇಲೆ ನೋಡಿ ಕಟ್ ಮಾಡಿ ಎಲ್ಲ ಚೆನ್ನಾಗಿ ಇಟ್ಕೊತಾ ಇದ್ದಾಳೆ. ನಿಮಗೆ ಎಷ್ಟು ಬೇಕು ಅಷ್ಟು ಗಾತ್ರಕ್ಕೆ ನೀವು ಕಟ್ ಮಾಡಿ ಇಟ್ಕೋಬೇಕು. ನಮ್ಮ ಅಕ್ಕ ಇಲ್ಲಿ ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡ್ಕೊತಾ ಇದ್ದಾಳೆ, ತುಂಬ ದಪ್ಪ ಏನು ಕಟ್ ಮಾಡ್ಕೊತಾ ಇಲ್ಲ. ಅದು ಬೀಜ ಸಮೇತ ಹಾಕ್ಕೋಬೇಡಿ, ಬೀಜ ಎಲ್ಲ ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಳೆ. ಚೆನ್ನಾಗಿ ಎಳ್ಳಿಕಾಯಿನ ತೊಳೆದು, ಇದನ್ನು ಹೆರಳೆಕಾಯಿ ಅಂತ ಕೂಡ ಕರೀತಾರೆ. ಇದು ಲಾಸ್ಟ್ ಟೈಮ್ ನಾನು ಇದ್ರದ್ದು ಚಿತ್ರಾನ್ನ ಕೂಡ ಮಾಡಿದ್ದೆ ನಾನು, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನೋಡಿ, ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇದು ಕಟ್ ಮಾಡಿ ಒಂದು 3 ಡೇಸು ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು. 3 ಡೇಸ್ ಆದಮೇಲೆ ಮಸಾಲೆ ರುಬ್ಬಿ ಹಾಕಬೇಕು. ನಮ್ಮ ಅಕ್ಕ ಇಲ್ಲಿ ಕಟ್ ಮಾಡಿ 3 ಡೇಸು ಹಾಗೆ ಇಟ್ಟಿದ್ಲು. ಆಮೇಲೆ 3 ಡೇಸ್ 3 ದಿನ ಆದಮೇಲೆ ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇರೋದು. ಅದು ರೆಸಿಪಿ ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇರೋದು. ನೋಡಿ, ಸಾಸಿವೆ ಮತ್ತು ಮೆಂತ್ಯನ ಹುರ್ಕೊಂಡು ಇಟ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದಾಳೆ. ಸ್ವಲ್ಪ ಟೇಸ್ಟ್ ಬರುತ್ತೆ ಮತ್ತು ಕಲರ್ ಕೂಡ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಬ್ಯಾಡಗಿ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ಒಣಮೆಣ್ಸು ಕೂಡ ಯೂಸ್ ಮಾಡಿದ್ದಾಳೆ. ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಮೆಂತ್ಯ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನೆಷ್ಟು ರುಬ್ಕೊಂಡಿದ್ದಾಳೆ ಫಸ್ಟು. ಅದೆಲ್ಲ ರುಬ್ಬ ಆದಮೇಲೆ ಬೆಳ್ಳುಳ್ಳಿ ಹಾಕಿದ್ದಾಳೆ. ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಎಲ್ಲ ರುಬ್ಬಿ ಮಸಾಲೆಗೆ, ಸಾರಿ, ಏನು ಹೆರಳೆಕಾಯಿ ಇದೆಯಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಎಳ್ಳಿಕಾಯಿ ಒಳಗಡೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. 3 ದಿನ ನೀವು ಕಟ್ ಮಾಡಿ ಎಳ್ಳಿಕಾಯಿನ 3 ದಿನ ಕಟ್ ಮಾಡಿ ಇಡಬೇಕು. ಅದಾದಮೇಲೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಮೊದಲೇ ಹೇಳಿದ್ದೀನಿ ನಾನು, 3 ದಿನವರೆಗೂ ನೀವು ಮಸಾಲೆ ಹಾಕಬಾರ್ದು. 3 ದಿನ ನೆನೆಯಕ್ಕೆ ಬಿಡಬೇಕು ಉಪ್ಪು ಹಾಕಿ. ಅದಾದಮೇಲೆ ನೀವು ಮಸಾಲೆ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಎಲ್ಲ ಮಸಾಲೆ ಎಲ್ಲ ಹಾಕಿ ಆದಮೇಲೆ ಉಪ್ಪು ಕೂಡ ಹಾಕ್ತಾ ಇದ್ದಾಳೆ. ಬೇಕು ಅಂದರೆ ನೀವು ಸ್ವಲ್ಪ ಖಾರ ಕಮ್ಮಿ ಆಯಿತು ಅಂದರೆ ನೀವು ಚಿಲ್ಲಿ ಪೌಡರ್, ಖಾರದ ಪುಡಿ ಹಾಕ್ಕೋಬೋದು, ಸ್ವಲ್ಪ ಅರಶಿನ ಕೂಡ ಹಾಕ್ಕೋಬೋದು. ನೋಡಿ, ರೆಡಿ ಆಯಿತು. ಉಪ್ಪಿನಕಾಯಿ ರೆಡಿ ಆಯಿತು. ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು ಮನೇಲೇ. ಮತ್ತು ನಮ್ಮ ಅಕ್ಕ ಪಾಯಸ ಕೂಡ ಮಾಡ್ತಾ ಇದ್ದಾಳೆ, ಗೋಧಿ ಪಾಯಸ. ನಿಮಗೆ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಮತ್ತು ಉಪ್ಪಿನಕಾಯಿನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ಒಂದು ವರ್ಷ ಕೂಡ ಇಟ್ಕೊಂಡು ತಿನ್ಬೋದು. ನೀವು ಹಾಗೆ ಇಟ್ಕೊಂಡ್ರೆ ಅದು ತುಂಬ ದಿನ ಬರೋದಿಲ್ಲ. ಅದು ಕಲಿಸ್ತಾನೇ ಇರಬೇಕಾಗುತ್ತೆ ಉಪ್ಪಿನಕಾಯಿನ, ಇಲ್ಲಾಂದರೆ ಅದು ಒಂಥರ ಬಂದ್ಬಿಡುತ್ತೆ. ನೋಡಿ, ಗೋಧಿ ಪಾಯಸ ಕೂಡ ಚೆನ್ನಾಗಿದೆ, ರೆಡಿ ಆಯಿತು ಗೋಧಿ ಪಾಯಸ. ನಮ್ಮ ಅಕ್ಕ ಗೋಧಿ ಪಾಯಸ ಮಾಡಿದ್ಲು. ನಿಮಗೆ ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ವೀಡಿಯೋಗೆ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದಾರೋ ನನ್ನ ಡೈಲಿ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.